ಗೌಡ
ನಮಸ್ತೆ ಹೇಳಿ.
ಅಪ್ಪಿ, ಆ ಕಲ್ಲು ಅಂತ ಹೇಳಿ ಹೆಂಗೋ ಅರೆಸ್ಟ್ ಮಾಡಿಸ್ದೆ ಅವ್ರನ್ನ?
ಏನು ವಿಚಾರ ಹೇಳಿ?
ಕಲ್ಲು ಅಂತ ಹೇಳಿ ಹೆಂಗೆ ಅರೆಸ್ಟ್ ಮಾಡಿಸ್ದೆ ಅವ್ರನ್ನ?
ಯಾರು ಮಾತಾಡೋದು ತಾವು?
ಫೇಸ್ಬುಕ್ ಅಲ್ಲಿ ಹಾಕೊಂಡಿದ್ದೆ Ahoratra.
ಹಾ ಹೇಳಿ ಹೇಳಿ ಸಾಹೇಬ್ರೆ.
ಅಲ್ಲಪ್ಪ, ನೀನು ನಿನ್ ಗುಣ ಇಷ್ಟ ಆಯ್ತು, ಈ ನಡುವೆ ಹೋರಾಟ ಮಾಡ್ತೀಯ, ಒಳ್ಳೇದಕ್ಕೋಸ್ಕರ ಮಾಡ್ತೀಯ, ಇದ್ರಲ್ಲಿ ಮಾತ್ರ ತಪ್ಪು ಮಾಡ್ಬಿಟ್ಟೆ ಕಣಪ್ಪಿ ನೀನು.
ಆಯ್ತು. ಇಲ್ಲ, ಅದೇನಾಯ್ತು ಅಂದ್ರೆ ಅದು ಇರ್ಬೋದು.
ಅದು ಕಲ್ಲಲ್ಲಪ್ಪಿ, ಅದು ಅದು ಒಂದು ಕೆಮಿಕಲ್ ರಸಾಯನ ಅಲ್ಲ.
ಹಾ ಹಾ ಅದು ಏನಾಗಿದೆ ಅಂದ್ರೆ
ಇಲ್ಲಿ ಕೇಳಿಲ್ಲಿ ಇಲ್ಲಿ ಕೇಳಿ, ಪುರಾತನ ಕಾಲದಿಂದಲೂ ಗೋವಿನ ವಿಚಾರದಲ್ಲಿ ಅಧ್ಯಯನದಿಂದ ಭಾರತೀಯರು ಮಾತ್ರ ಕಂಡುಕೊಂಡಂತಹ ಒಂದು ಸತ್ಯ ಅದು.
ಹಾ ಓಕೆ
ಅದರಲ್ಲಿ ನ್ಯಾಟ್ರಮ್ ಸಲ್ಫೇರಿಕಮ್, ನ್ಯಾಟ್ರಮ್ ಮರಿಯೇಟಿಕಮ್ ಅಂತ ಅತಿ ಹೆಚ್ಚು ಲವಣಾಂಶ ಇರೋ, ಉಪ್ಪು ಇರುವಂತಹ ಸೈಂಧವ ಲವಣ ಅದು.
ಓಕೆ ಓಕೆ
ಅದರಲ್ಲಿ ferrum phosphoricum, natrum sulphuricum, natrum muriaticum, ferrum ಇದು ನಮ್ಮ ಸಿಲೇಶಿಯಾ, ಮತ್ತೆ kalium phosphoricum, kalium sulphuricum, kalium muriaticum, calcarea phosphorica, calcarea sulphurica, ಹೀಗೆ ಹನ್ನೆರಡು ಇನಾರ್ಗಾನಿಕ್ ಸಾಲ್ಟ್ಸ್ ಇರುತ್ತೆ ಅದರಲ್ಲಿ.
ಹಾಂ ಹ್ಞೂ ಓಕೆ
ಅದನ್ನ ನೆಕ್ಕೋದ್ರಿಂದ ಜೀವ ಜೀವ ಗೋವುಗಳಿಗೆ ಅನಾರೋಗ್ಯನೇ ಬರಲ್ಲ.
ಹ್ಞೂ
ಇವಾಗ ವೆಟರ್ನರಿ ಡಾಕ್ಟರ್ ಇದ್ದಾರೆ, ಆವಾಗ ಅದನ್ನ ನೆಕ್ಕೋದಕ್ಕೆ ಒಂದೊಂದು ಗೋವುಗೂ ಒಂದೊಂದು ಪಕ್ಕದಲ್ಲಿ ಇಡ್ತಾರೆ.
ಓಕೆ ಹಾಂ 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 ಓಕೆ
ಇದು ಎಲ್ಲಾರು ನಿನ್ನ ದಂಡಿಸೋಕ್ ಮುಂಚೆ ದಯವಿಟ್ಟು ಅದನ್ನ ಬಿಡಿಸ್ಬಿಡು ಅವ್ರನ್ನ ಪೊಲೀಸ್ ಸ್ಟೇಷನ್ ಇಂದ.
ಹಾಂ
ಪಾಪ ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ,
ಇಲ್ಲ ಇಲ್ಲ ನಿನ್ನೆ ಏನಾಯ್ತಂದ್ರೆ ನಮ್ಮ ಬ್ಯಾಡ್ರಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಡೌನ್ ಅಲ್ಲಿ ಮಾರಾಟ ಮಾಡ್ತಿರೋ ಸುಂಕದಕಟ್ಟೆ ರೋಡಲ್ಲಿ.
ಮಾರಾಟ ಮಾಡ್ಲಿ ಬಿಡು, ಅವ್ರೇನ್ ಕಳ್ತನ ಮಾಡ್ತಾ ಇದಾರಾ?
ಅಯ್ಯೋ ಹೇಳೋದ್ ಕೇಳ್ರಿ ಸಾಹೇಬ್ರೆ. ಆಮೇಲೆ ನಾನೇನ್ ಮಾಡಿದೆ, ಮಾಹಿತಿ ತಗೊಳ್ಳೋಣ ಫಸ್ಟ್ ಅಂದ್ಬಿಟ್ಟು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಫೋನ್ ಹಾಕ್ದೆ. ಹೆಲ್ತ್ ಇನ್ಸ್ಪೆಕ್ಟರ್ ಫೋನ್ ಹಾಕ್ದಕ್ಕೆ ಅದಕ್ಕೆ ಪ್ರಾವಿಷನ್ಸ್ ಇಲ್ಲಪ್ಪ, ಅದು ರಾ ಮೆಟೀರಿಯಲ್ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ ನಮ್ಮಲ್ಲಿ ಎಲ್ಲೂನು. ನಾನು ಮಾರ್ಷಲ್ ನನ್ನ ಕಳಿಸ್ಬಿಟ್ಟು ಸೀಸ್ ಮಾಡಿಸ್ಬಿಟ್ಟು ಫೈನ್ ಹಾಕ್ತೀನಪ್ಪ, ಅವ್ರನ್ನ ಬೆಂಗಳೂರು ಬಿಡಿಸ್ಬಿಟ್ಟು ಕಳ್ಸೋಣ ಬಿಡಪ್ಪ ಅಂತಂದ್ರು. ಆಯ್ತು ಅಂದ್ಬಿಟ್ಟು ಎಫ್ ಎಸ್ ಎಸ್ ಐ ಇದು ಜಂಟಿ ಕಾರ್ಯದರ್ಶಿ ಅವ್ರಿಗೆ ಫೋನ್ ಮಾಡಿದ್ದೀನಿ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ ನನ್ನ ಹತ್ರ. ಅವರು ಸಹ ಇಲ್ಲ, ಆ ಥರ ರಾ ಮೆಟೀರಿಯಲ್ನ ಪಬ್ಲಿಕ್ಗೆ ಡೈರೆಕ್ಟ್ ಆಗಿ ಸರ್ವ್ ಮಾಡೋದಕ್ಕೆ ಇದಿಲ್ಲ, ಅದನ್ನ ಶುದ್ಧೀಕರಣ ಮಾಡ್ಬಿಟ್ಟು ಮಾರಾಟ ಮಾಡೋದಕ್ಕೆ ಇದಿದೆ, ನಮ್ಮಲ್ಲಿ ಲಿಸ್ಟಲ್ಲಿ ಆ ಇದು ಇದೇ ಇಲ್ಲ ಅಂತಂದ್ರು.
ಓಕೆ
ಅವ್ರದ್ದು ಫುಡ್ದು ಒಂದು ಲಿಸ್ಟ್ ಇರುತ್ತಲ್ಲ, ಆ ಲಿಸ್ಟಲ್ಲಿ ಅದು ಬಂದೇ ಇಲ್ಲ, ನಮ್ಮ ಲಿಸ್ಟಲ್ಲಿ ಇಲ್ಲ.
ಹ್ಮ್
ನೀವು ಕಾನೂನುಬದ್ಧವಾಗಿ ಹತ್ರದ ಪೊಲೀಸ್ ಠಾಣೆ ಕಂಪ್ಲೇಂಟ್ ಕೊಟ್ಬಿಟ್ಟು ನೀವು ಕಾನೂನುಬದ್ಧವಾಗಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂದು ಅವರಿಬ್ರು ಕನ್ಫರ್ಮೇಶನ್ ತಗೊಂಡು ವಾಟ್ಸಪ್ಪಲ್ಲೆಲ್ಲ ಅವ್ರದ್ದು ಆ ಕಲ್ಲುದು ಅವರು ಲಾರಿ ಎಲ್ಲ ಮಾರ್ತಿದ್ರಲ್ಲ ಅದನ್ನೆಲ್ಲ ಫೋಟೋ ಹೊಡೆದು ಎಫ್ ಎಸ್ ಐ ಕಮಿಷನರ್ಗೆ ಕಳಿಸಿ ಅವರೆಲ್ಲ ಓಕೆ ಅಂದಮೇಲೆ ನಾನು ಅಲ್ಲಿ ಒನ್ ಜೀರೋ ಟೂಗೆ ಫೋನ್ ಮಾಡಿ ಪೊಲೀಸವ್ರನ್ನ ಕರೆಸಿ ಮಾಡ್ಸಿದ್ದು.
ಆಯ್ತಪ್ಪ, ಆಯ್ತು, ಹೋಗ್ಲಿ. ಏನಪ್ಪಾ ಅದೇನ್ ವಿಷಾನ ಅದು? ಇಷ್ಟು ವರ್ಷ ಗೋವುಗಳ ಅಲ್ಲ, ನಮ್ಮಲ್ಲಿ ಇನ್ನೊಂದು ಫುಡ್ ಇನ್ಸ್ಪೆಕ್ಟರ್ ಅದ್ರ ಲಿಸ್ಟ್ ಅಲ್ಲಿ ಇಲ್ಲ ಅಂದ್ರೆ ಫುಡ್ ಇನ್ಸ್ಪೆಕ್ಟರ್ ತಪ್ಪದು.
ಇಲ್ಲ, ಆಮೇಲೆ ಆಮೇಲೆ
ಆ ಲಿಸ್ಟ್ ಅಲ್ಲಿ ಸೇರ್ಸೋಕ್ ಹೇಳು ಅವ್ರಿಗೆ. ಸಾವಿರಾರು ವರ್ಷಗಳಿಂದ ನಮ್ಮ ಸಂಸ್ಕೃತಿಯಲ್ಲಿ ಅದನ್ನು ಬಳಸ್ತಾ ಬಂದಿದೀವಿ.
ಆಮೇಲೆ ನಮ್ಮಲ್ಲಿ ಹೌದೌದು. ಆಮೇಲೆ ಏನಾಯ್ತು ಅಂದ್ರೆ ನಾನು ನಾನು ಏನ್ ಮಾಡಿದೆ ಸಾಹೇಬ್ರೆ ಅಂದ್ರೆ ಗೂಗಲ್ ಅಲ್ಲಿ ಫುಲ್ ಸರ್ಚ್ ಮಾಡಿದೆ.
ನಾಳೆ ಲಿಸ್ಟ್ ಅಲ್ಲಿ ಇಲ್ಲ ಅಂತ ಅದಕ್ಕೆ ಕುಡಿ ಕುಡಿತಾ ಕೊಡಬೇಡ ಅಂತ ಹೇಳ್ತಾರೆ.
ಆಮೇಲೆ ಅದು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಏನಾಗುತ್ತೆ, ಅದು ಲವಣಾಂಶ ಮಿಶ್ರಿತ ಏನ್ ನೀವ್ ಹೇಳ್ತಾ ಇದ್ದೀರಾ ಅದು ಸಣ್ಣ ಸಣ್ಣ ಕಣಗಳ ತರ ಇದೆ, ದಪ್ಪ ದಪ್ಪ ಬಂಡೆಗಳನ್ನೇ ಮಾರಾಟ ಮಾಡಿ ಅಂತೇನಿಲ್ಲ.
ಹ್ಮ್
ಬಟ್ ನಾನು ವಿಡಿಯೋದಲ್ಲಿ ತೋರಿಸಿರೋದು ಬಂಡೆ.
ಏ ಇಲ್ಲ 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 ಇಲ್ಲ, ಅದು ಅದು ಬರೀ ನೆಕ್ಕತ್ತಷ್ಟೇ. ಅದು ಬಂಡೆಗಳನ್ನೇ ಮಾರಾಟ ಮಾಡೋದು, ಬಂಡೆಗಳಲ್ಲ ಅದು.
ಹಾ
ಅದು ನೀವು ಅನ್ಕೊಂಡಂಗೆ ಕಲ್ಲುಗಳಲ್ಲ ಅದು.
ಓಕೆ
ಅದನ್ನ ಹಸು ಹುಲ್ಲು ಮೇಯದಲ್ಲಿ ಪಕ್ಕದಲ್ಲಿ ಇಟ್ಟಿರ್ತಾರೆ. ಹಸುಗಳನ್ನ ನೀವು ಕಟ್ಟಾಕಿರ್ತೀರಿ.
ಆಮೇಲೆ ನಮ್ಮಲ್ಲಿ ಬೆಂಗ್ ಆಯ್ತು ಸಾಹೇಬ್ರೆ, Bangalore ಲ್ಲಿ ಹಸು ಕರುಗಳಿಗೆ ಮಾರಾಟ ಮಾಡ್ಬೇಕು ಅಂದ್ರೆ Bangalore ಲ್ಲಿ ಯಾಕೆ ಮಾರಾಟ ಮಾಡ್ಬೇಕು
ಕೇಳು, ಇಲ್ಲಿ ನಾನು ಹೇಳೋದು ಕೇಳು, ಹಸುಗಳನ್ನ ಕಟ್ಟಾಕಿರ್ತಾರೆ. ಅದನ್ನ ನಿಲ್ಸೋ. ನೀನ್ ದೊಡ್ಡ ಮನುಷ್ಯ ಆದ್ರೆ ಕರುಗಳು ಮಾರಾಟ ಆಗ್ತಿದೆ ನಿಲ್ಸ್ತಾ ಅಂದೆ. ನೀನು ಗಂಡು ಕರುಗಳ ಹುಟ್ಟಿದ ತಕ್ಷಣ ತಾಯಿಯಿಂದ ಬೇರೆ ಮಾಡಿ ಮಾರಾಟ ಮಾಡ್ತಾ ಅದನ್ನ ನಿಲ್ಸಪ್ಪ ನೀನು. ಅದ್ರ ಆಹಾರನ ನಿಲ್ಸ್ಬಿಡ್ತಾ ಇದೆಯಲ್ಲೋ, ನಿನ್ ಗೊತ್ತಾಗ್ತಲ್ಲಪ್ಪಿ. ನೀನು ಏನ್
ಸಾಹೇಬ್ರೆ? ನಾನ್ ಹೇಳಿದ್ದೇನಂದ್ರೆ, ಆಯ್ತು ನಿಮ್ದೆಲ್ಲ ನಾನು ಒಪ್ಕೋತಾ ಇದ್ದೀನಿ, ಬಟ್ ಇಲ್ಲಿ ನನ್ನ ಹಿತಾಸಕ್ತಿ ಏನಂದ್ರೆ ಕಾನೂನಲ್ಲಿ
ಆಯ್ತು, ನಿನ್ನಿಂದ ತಪ್ಪಾಗೋಗಿದೆ, ಅದನ್ನ ತಪ್ಪು ಅಂತ ಹೇಳು, ಅದನ್ನ ಅವ್ರನ್ನ ಬಿಡಿಸು, ಅವ್ರನ್ನ ಗೌರವದಿಂದ ಕಳಿಸಿ. ಇಲ್ಲ ಅಂದ್ರೆ ನಮ್ಗೆ ಅದು ಬರೋದೇ ಇಲ್ಲ ಕರ್ನಾಟಕ.
ಇಲ್ಲ ಇಲ್ಲ ನೆನ್ನೆನೆ ನೆನ್ನೆನೆ ಒಂದ್ ಎಷ್ಟು ಇಪ್ಪತ್ತೈದು ಮೂವತ್ತು ಲಾರಿಗಳು ಟ್ರ್ಯಾಕ್ಟರ್ ಮಾರಾಟ ಮಾಡ್ತಿದ್ರು. ಎಲ್ಲಾರ್ಗು ಎಷ್ಟೋ ಒಂದು ಫೈನ್ ಹಾಕ್ಬಿಟ್ಟು ಕಳ್ಸ್ಬಿಟ್ರು, ನೆನ್ನೆನೆ ಕಳ್ಸ್ಬಿಟ್ರು.
ಫೈನ್ ಯಾಕೆ ಹಾಕ್ಬೇಕು? ಅದು ಕ್ರೌರ್ಯ ನೀವು ಮಾಡಿದ್ದು. ಫೈನ್ ಯಾಕೆ ಹಾಕ್ಬೇಕು? ಅವ್ರೇನ್ ಕಳ್ತನ ಮಾಡಿಲ್ಲ. ಅದನ್ನ ಗೋವಿನ ಇದನ್ ಕೇಳು, ಇದನ್ ಕೇಳ್ಬಿಡು ನೀನು, ಇದನ್ ಕೇಳ್ಬಿಡು.
ಕಳ್ಳತನ ಅಂತಲ್ಲ ಸಾಹೇಬ್ರೆ, ಕಾನೂನಲ್ಲಿ ಈಗ ನಾನು ನಾನು ಹೆಲ್ತ್ ಇನ್ಸ್ಪೆಕ್ಟರ್ದೇ ನಂಬರ್ ಕೊಟ್ಬಿಡ್ತೀನಿ ಸಾಹೇಬ್ರೆ.
ಗೋವಿನ ಪಕ್ಕ ಏ ಕಾನೂನು ಎಲ್ಲದಕ್ಕೂ ಕಾನೂನು ಎಲ್ಲ ಆಗತ್ತೆ. ಪುರಾತನ ಕಾಲದಿಂದ ಗೋವುಗಳನ್ನ ಏನ್ ಕಾನೂನು ಹಾಕ್ಬಿಡು ನನ್ನನ್ನ ಜೈಲ್ಗೆ. ಏನೋ ಕಾನೂನು ಅದು? ಅದೇನ್ ನನ್ನ ಕಳ್ತನ?
ಆ ತರ ಬರೋದಿಲ್ಲ.
ನೀನು ಆ ಕಾನೂನು ಪ್ರಕಾರ ಗೋವುಗಳು ಮಾರಾಟ ಆಗ್ತಿದೆ, ಅದಕ್ಕೇನೋ ಮಾಡ್ತೀಯಪ್ಪ? ಅದಲ್ಲ, ಅದನ್ನ ನಿಲ್ಸೋಣ ನಾವೆಲ್ಲ ಸೇರಿ.
ಅದನ್ನ ನೀವ್ ಇದ್ರಲ್ಲ ಸಾಹೇಬ್ರೆ, ನೀವು ಅಷ್ಟು ದೊಡ್ಡ ದನಿಯಾಗಿ ಹೋರಾಟ
ಸಾಹೇಬ್ರಿಗೆ ಗೇಬ್ರು ನನ್ನೇನ್ ಅನ್ಬೇಡಪ್ಪ, ನೀನು ಬಾರೋ ಹೋಗೋನು ನನಗೆ ಬೇಕಾಗಿಲ್ಲ. ಆದ್ರೆ ನಾನು ಹೇಳೋದು ಅರ್ಥ ಮಾಡ್ಕೊ.
ಇಲ್ಲ ಇಲ್ಲ
ನೀನ್ ಹೇಳೋದು ಕೇಳಿದ್ನ ಇಲ್ವಾ? ಗೋವಿನ ಪಕ್ಕ ಹುಲ್ಲು ತಿನ್ನುವ ಗೋವಿನ ಪಕ್ಕ ಕಟ್ಟಾಕ್ಬಿಟ್ಟು ಗೊತ್ತಿಗೆ ನೀವು ಅದನ್ನ ಇಡೋದು ಯಾಕೆಂದ್ರೆ ಅದು ದಾಹ ಆದಾಗ ದಾಹ ಅಂತ ಕೇಳೋಕ್ಕಾಗಲ್ಲ ಅದಕ್ಕೆ.
ಹಾ ಖಂಡಿತ. ಓಕೆ
ಉಪ್ಪು ಅಂದಾಗ ಅದನ್ನ ನೆಕ್ಕತ್ತೆ.
ಓಕೆ
ಅದನ್ನ ನೆಕ್ಕದ ತಕ್ಷಣ ಅದಕ್ಕೆ ಬಾಡಿಲಿ ಎಲ್ಲ ಲವಣಗಳು ಸಿಗತ್ತೆ.
ಹೌದು
ಅರ್ಥ ಮಾಡ್ಕೋ.
ಓಕೆ ಓಕೆ
ನಾನು ಬೆಗ್ ಬೆಗ್ ಮಾಡ್ತಾ ಇದ್ದೀನಿ ನಿನ್ನ ಹತ್ರ. ಇದು ಮಾಡಿರೋದು ತಪ್ಪು ಕೆಲಸ.
ಇಲ್ಲ ಇಲ್ಲ
ನೀವು ಆ ವಿಡಿಯೋ ತೆಗಿ ಫಸ್ಟ್, ಮತ್ತೆ ಅವ್ರನ್ನ ಬಿಡಿಸಿ ಅವ್ರಿಗೆ ಅಪಾಲಜೈಸ್ ಮಾಡುವಂತ ಕೆಲಸ ಮಾಡಿದ್ಯಪ್ಪ ನೀನು.
ಇಲ್ಲ ಹಾ ಇಲ್ಲ ಇಲ್ಲ ನೆನ್ನೆನೆ ಕಳಿಸ್ಬಿಟ್ಟು ಆಲ್ರೆಡಿ.
ಏನಿಲ್ಲ, ಏನು ಫೈನಿಂಗ್ ಹಾಕ್ಸ್ದೆ ಅವ್ರಿಗೆ. ಅವ್ರು ಏನ್ ತಪ್ಪು ಮಾಡಿದಾರೆ? ನಮ್ ಅವ್ರು ಇನ್ಮೇಲೆ ಅವ್ರ ಇನ್ಮೇಲೆ ಕರ್ನಾಟಕಕ್ಕೆ ಹೋಗ್ಬೇಡ್ರೋ ಅನ್ಬಿಡ್ತಾರೆ ಅನ್ನೋ ತರ ಆಗೋಗಿದೆ ಇದು.
ಕಾನೂನು ಸಾಹೇಬ್ರೆ ಅದು. ಆಮೇಲೆ ನನ್ ಏನಂದ್ರೆ
ಕರ್ನಾಟಕದಲ್ಲಿ ಮಾರಾಟ ನಿಲ್ಲಿಸ್ಬಿಡ್ತಾರೆ.
ಇಲ್ಲ
ಗೋವುಗಳಿಗೆ ಅನ್ಯಾಯ ಮಾಡಿದೆ ಅಪ್ಪಿ ನೀನು.
ಇಲ್ಲ ಇಲ್ಲ ಅದು ಕಾನೂನಲ್ಲಿ ಏನಿದೆ ಸಾಹೇಬ್ರೆ.
ಇದು ಗೊತ್ತಿಲ್ಲದೆ ಮಾಡಿದ್ರೆ ತಪ್ಪು. ಇಗ್ನೋರೆ ನೀನ್ ಲಾಯರ್ ಅಲ್ಲೇನಪ್ಪಿ?
ಆಮೇಲೆ
Ignorance of law is no excuse.
ಹಾ ಹಾ ಸಾಧ್ಯನೇ.
Ignorance of law is no excuse.
ಆಮೇಲೆ ಆಮೇಲೆ ಸಾಹೇಬ್ರೆ, ನಾನು ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಇಲ್ಲ ಅಂದ್ರೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ನಾನ್
You did a big. ಅದೇ ನಿನ್ನ ಮಾಹಿತಿಗೆ, ನಿನ್ನ ಮಾಹಿತಿಲಿ ಅದಿಲ್ಲ ಅಂತ ಹೇಳು. You you are not involved.
ಯಾವುದೇ ಕಾರಣಕ್ಕೂ ನಾನು ಕೈ ಹಾಕಲ್ಲ. ಈಗ ನಾನು
ಇದು you are not involved. ನಿನ್ ಗೊತ್ತಾ ಸತಿ ಸಹಗಮನ ಪದ್ಧತಿ ಲೆಡ್ಜರ್ ಅಲ್ಲಿ ಇಲ್ಲ ಅಂತ ಹೇಳಿ, ನಿಮ್ಮ ಲಾ ಡಾಕ್ಯುಮೆಂಟ್ಸ್ ಅಲ್ಲಿ ಇಲ್ಲ ಅಂತ ಹೇಳಿ ಅದು ಲೀಗಲ್ ಮಾಡ್ಕೊಂಡಿದ್ರು. ಅದನ್ನ ಇಲ್ಲಿಗಲ್ ಮಾಡ್ಲಿಲ್ವಾ? ಅದು ದಾಖಲೆಗೆ ಸೇರಿಸಿ ಅದನ್ನ, ಇದು ಗೋವುಗಳಿಗೆ ಆರೋಗ್ಯಕರ ಅಂತ ದಾಖಲೆಗೆ ಫುಡ್ ಇನ್ಸ್ಪೆಕ್ಟರ್ಗೆ ಸೇರ್ಸೋ ಕೇಳು.
ಸತಿ ಸಾಗಮನ ಪದ್ಧತಿ
ಇದು ರಾ ಮೆಟೀರಿಯಲ್ ಅಂತೆ. ಯಾವ ನಾವು ಸಾವಿರಾರು ವರ್ಷಗಳಿಂದ ನಾವು ರೈತರು ಸ್ವದೇಶಿ ಶೇತ್ಕಡಿಲಿ ನೀವು ಲಾ ಕಳ್ಸಿದಾರ, ನಿಮ್ ಫುಡ್ ಇನ್ಸ್ಪೆಕ್ಟರ್ ಕಳ್ಸಿದಾರ ನಪ್ಪಿ ನಮಗೆ ಗೋವುಗಳನ್ನ ಸಾಕೋದು?
ಹ್ಮ್ ಹ್ಮ್ ಓಕೆ,
ಅರ್ಥ ಮಾಡ್ಕೋ. ಇದನ್ನ ಮಾತ್ರ ತಪ್ಪು ಮಾಡಿದ್ಯಪ್ಪ. ನಿನ್ನ ಯಾವ ಹೋರಾಟಕ್ಕೂ ನಾನು ಅಡ್ಡ ಬಂದಿಲ್ಲ, ಇದ್ರಲ್ಲಿ ಮಾತ್ರ ನಾನು ಬರ್ತಾ ಇದ್ದೀನಿ.
ಖಂಡಿತ ಖಂಡಿತ ಖಂಡಿತ.
ನಿನಗೆ ಯಾವ್ದಕ್ಕೂ ನಾ ನೀನ್ ಕಿಚ್ಚ ಸುದೀಪನ ವಿಚಾರದಲ್ಲಿ ನೀನ್ ಕಿಚ್ಚ ಸುದೀಪನಿಗೆ ಸಪೋರ್ಟ್ ಆಗಿ ಮಾತಾಡಿದೆ, ಆದ್ರೂ ಬಿಟ್ಬಿಟ್ಟೆ. ಯಾಕಂದ್ರೆ ನನ್ ಪರ್ಸನಲ್ ಅಟ್ಯಾಕ್ ಮಾಡಿದ್ಯಾ, ನಾನು ಫೇಸ್ ಮಾಡ್ತೀನಿ, ನೀನ್ ಹೊಡೆದ್ರು ಹೊಡೆಸ್ಕೋತೀನಿ. ಆದ್ರೆ ಈ ಗೋವುಗಳ ವಿಚಾರ, ಇನ್ನೊಬ್ಬರ ವಿಚಾರ ನಾನು ಬರ್ತೀನಿ.
ಇಲ್ಲ ಇಲ್ಲ, ಹಾ
ಕಿಚ್ಚ ಸುದೀಪನಿಗೆ ಯಾವ ನೇರದಿಂದ ನೀನು ಆ ಜೂಜಾಟ ಆಡಿಸಿದ್ ಸರಿ ಅಂತ ಹೇಳಿದಪ್ಪ ನೀನು?
ಎಸ್. ಅಯ್ಯೋ, ನಾನು ಜೂಜಾಟ ಆಡೋದು ಸರಿ ಅಂತ ಹೇಳ್ತಿದ್ದೀನ?
ಇಲ್ಲ, ಆ ವಿಚಾರದಲ್ಲಿ Ahoratra ಮಾಡಿದ್ ತಪ್ಪು ಅಂತ ಹೇಳಿದ್ಯಲ್ಲ ನೀನು.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅದೇನೋ ಒಂದು ಒಂದು ಇಲ್ಲೇ ಇಲ್ಲೇ ಲೈವ್ ಅಲ್ಲಿ ತೋರಿಸ್ಬಿಡಿ ನನ್ಗೆ ಜೂಜಾಟ ಆಡ್ಸಿ ಅಂತ. ನಾನ್ ಜೂಜ್ ಆಡ್ಬೇಡಿ, I P L ಆಡ್ಬೇಡಿ ಅಂತ ನಾನು ಹೇಳಿದ್ದೀನಿ ಹೊರತು
ಅಲ್ಲ, ಅವನು ಅವನು ಕಿಚ್ಚ ಸುದೀಪ ಮಾಡಿದ್ದು ಸರಿ ಅಂತ ಹೆಂಗ ಅಂದಪ್ಪ ನೀನು ಅವತ್ತು? ಕಿಚ್ಚ ಸುದೀಪ ಮಾಡಿದ್ ಸರಿ ಅಂತ ಹೆಂಗ್ ಹೇಳ್ದಳು ನೀನು?
ಯಾರು ಮಾಡಿದ್ರು ತಪ್ಪೇ ಸಾಹೇಬ್ರೆ ಅದು.
ಅದು ತಪ್ಪಪ್ಪ ಅದು. ನೀನ್ ಸಾಹೇಬ್ರು ಅನ್ಬೇಡಪ್ಪ ನನಗೆ, ನಾನ್ ನಿನ್ಗಿಂತ ಚಿಕ್ಕವನು.
ಇಲ್ಲ ಇಲ್ಲ, ನನ್ನ ಭಾಷೆ ನನ್ನ ಭಾಷೆ ಅದೇ ತರ ಇರುತ್ತೆ, ನಾನು ಮಾತಾಡೋದೇ
ನೀವು ದೊಡ್ಡವ್ರು ಇರ್ಬೇಕು, ನೀವು ರಾಜರು, ನೀವು ಮರ್ಯಾದೆ ಕೊಟ್ಟು ಮಾತಾಡ್ತೀರಿ, ನಮಗೆ ಸ್ನೇಹಿತರ ತರ ಮಾತಾಡ್ತೀವಿ, ನಾವು ಹಳ್ಳಿಲಿ ಹುಟ್ಟಿದವರು.
ಇಲ್ಲ ಇಲ್ಲ
ನೀನು ಅವೆಲ್ಲ ಮರ್ಯಾದೆಗಳನ್ನ ತರಬೇಡ ಇಲ್ಲಿ.
ಇಲ್ಲ
ನೀನ್ ದೊಡ್ಡ ಲಾಯರ್ ಒಪ್ಕೋತೀನಿ, ಆದ್ರೆ ಕಿಚ್ಚ ಸುದೀಪನ ವಿಚಾರದಲ್ಲಿ ನೀನು ಅಹೋರಾತ್ರನನ್ನ ಖಂಡಿಸಿದ್ದು ನಿಜ, ನನ್ಗೇನೂ ಬೇಜಾರಿಲ್ಲ.
ಇಲ್ಲ ಸಾಹೇಬ್ರೆ, ನಾನಲ್ಲಿ ಹೇಳಿರೋದು ಒಂದ್ ಸೆಕೆಂಡ್ ಅದು ವಿಡಿಯೋ ಇದ್ರೆ ಬೇಕಾದ್ರೆ ಒಂದ್ ಐದ್ ನಿಮಿಷ ಬಿಟ್ಬಿಟ್ಟು ಹೇಳ್ತೀನಿ. ಜೂಜಾಟ ನಾನು ಹತ್ತಾರು ವರ್ಷದಿಂದ ವಿಡಿಯೋ ಮಾಡ್ತಿದ್ದಾಗ್ಲೂ ಸಹ ನಾನು ಹೇಳಿರೋದು ಇದು I P L ಆಡ್ಬೇಡಿ, ಜೂಜ್ ಆಡ್ಬೇಡಿ, ಇಸ್ಪಿಟ್ ಆಡ್ಬೇಡಿ ಅಂತಾನೆ ಮಾಡ್ತೀನಿ.
ನೀನ್ ಆಡ್ಬೇಡಿ ಅಂದ್ಯಲ್ಲಪ್ಪಿ, ಆದ್ರೆ ಆಡು ಅಂದವ್ರನ್ನ ನೀನ್ ಖಂಡಿಸ್ಲಿಲ್ವಲ್ಲ.
ಈ ಮೂರ್ ಮೂರ್ ನಾಲ್ಕ್ ನಾಲ್ಕು ವರ್ಷದಿಂದ ಯುಗಾದಿ ಹಬ್ಬದ ದಿನ ಅಂತೂ ಡೈಲಿ ಹಿಂದಿನ ದಿನ ವಿಡಿಯೋ ಮಾಡ್ತೀನಿ ಆಡ್ಬೇಡಿ ಅಂತ.
ಆಯ್ತಪ್ಪ, ನೀನ್ ಆಡು ಅಂತ ಅವನು ರಮ್ಮಿ ಆಡಿ ಕ್ಯಾಶ್ ಗೆಲ್ಲಿ ಅಂತ ಅನ್ನಲ್ಲ, ಅವನ್ ಬಗ್ಗೆ ಮಾತಾಡ್ಲಿಲ್ವಲ್ಲ ನೀನು. ಅವನ್ ಬಗ್ಗೆ ಮಾತಾಡಿದ್ದಕ್ಕೆ ನನ್ನನ್ನ ತಪ್ಪು ಕಂಡಿಡಿದ್ಯಲ್ಲ ನೀನು.
ಹ್ಮ್ ಇಲ್ಲ ಇಲ್ಲ, ಅದು ಕೆಲವೊಂದು ಭಾಷೆಗಳ ವೈಪರೀತ್ಯ ಆಗಿರೋದ್ರಿಂದ ಅದು ಅಷ್ಟೇನೆ ಹೇಳಿರೋದು ಸಾಹೇಬ್ರೆ.
ಏನು ಭಾಷೆನ ಅಲ್ಲಿ ಜಗನ್ ಜನಗಳ ಜೀವ ಮೂವತ್ಮೂರು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಆ ಭಾಷೆ ಮಾತಾಡ್ಬೇಕೇನ? ಅವನ್ನ ಬಾರ ಹೋಗೋ ಮರ್ಯಾದೆ ಕೊಟ್ಟು ಹೇಳಿ ಸಾಕಾಯ್ತು ಅವನಿಗೆ. ಮನೆಗಳ ಮೇಲೆ ಹೆಣ್ಮಕ್ಳನ್ನ ಹೆಣ್ಣನಿಂದನೇ ಮಾಡಿಸ್ತಾನೆ, ಅವನಿಗೆ ಭಾಷೆ ಕಲಿಸ್ತೀಯ ಅವನ ವಿರುದ್ಧ ನನಗೆ ನೀನು? ನಿಮ್ ಮಗಳನ್ನ ಬಗ್ಗೆ ಮಾತಾಡಿದ್ರೆ ಸುಮ್ನೆ ಇರ್ತೀಯ ನೀನು?
ಯಾರ್ ಮಾಡಿದ್ರು ತಪ್ಪೆ.
ನಿಮ್ ತಾಯಿ ತಂಗಿ ತಂಗಿ ಅಕ್ಕಾರ ಬಗ್ಗೆ ಮಾತಾಡಿದ್ರೆ ಸುಮ್ನೆ ಇರ್ತೀಯ ನೀನು? ಅವನಿಗೆ ದೇವರೇ ಸಾಹೇಬ್ರೆ ಅಂತೀಯ ನೀನು?
ಆ ರೀತಿ ಆ ರೀತಿ ಯಾರು ಮಾಡಿದ್ರು ತಪ್ಪು ತಪ್ಪೇ ಅದು.
ತಪ್ಪು ತಪ್ಪೇ, ಅದಕ್ಕೆ ಹೇಳಿದ್ದು ಇದನ್ನ ಸರಿಪಡಿಸ್ಕೊ.
ಅವ್ರು ಮಾಡೋದು ತಪ್ಪೇ, ಯಾರಾದ್ರೂ ತಪ್ಪೇ.
ಇವಾಗ ಗೋವಿಂದು ಆಗೋಯ್ತು, ಹಿಂದಿಂದ ಹಳೆ ಕತೆ ಬೇಡ. ಇವಾಗ ಮುಂದೆ ನಿನ್ನ ಹೋರಾಟ ಚೆನ್ನಾಗಿದೆ, ಮುಂದುವರ್ಸ್ಕೊಂಡು ಹೋಗಪ್ಪಿ.
ಓಕೆ,
ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯ, ಹಿಂಗೆ ಹಳೇದನ್ನ ಮರ್ತು ಬಿಡೋಣ.
ಆಯ್ತು,
ಇವಾಗ ಈ ವಿಚಾರದಲ್ಲಿ ಗೋವುಗಳಿಗಾಗಿರೋ ಅನ್ಯಾಯಕ್ಕೆ ರಾಜಸ್ಥಾನ ಅವ್ರಿಗೆ ಹೇಳ್ಬಿಡು, ಇನ್ಮೇಲೆ ಕಳಿಸ್ಕೊಡ್ರಪ್ಪ, ಇದು ಒಳ್ಳೆ ಕೆಲಸ ಅಂತ ಹೇಳು.
ಓಕೆ, ಹಾಂ
ಅದು ಏನಾಗಲ್ಲ,
ಆಯ್ತು ಸಾಹೇಬ್ರೆ, ನೋಡೋಣ. ಆಯ್ತು, ಹ್ಞೂ
ನೋಡೋಣ ಏನದು ಆಯ್ತಲ್ಲ, ಅದು ಮಾಡಿರೋ ತಪ್ಪನ್ನು ಸರಿಪಡಿಸ್ಕೊಳ್ಳೇಬೇಕದು. ಓಕೆ.
ಆಯ್ತು ಸಾಹೇಬ್ರೆ, ಆಗ್ಬೋದು. ಬಾಯ್.
ಸ್ನೇಹಿತರೆ ನಮಸ್ತೆ. ನೋಡಿ, ಇದು ನಾವು ಅದೇನೋ ಇವರು ಯಾವ್ದೋ ರಾಜಸ್ಥಾನ, ಪಂಜಾಬ್ ಆ ಕಡೆಯಿಂದ ಬಂದ್ಬಿಟ್ಟು ಜನಗಳಿಗೆ ಕಲ್ಲನ್ನ ತಿನ್ಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದು ತೋರ್ಸವ, ಇದನ್ನ ತೋರ್ಸವ. ದಯಮಾಡಿ ಜನತೆ, ಕರ್ನಾಟಕದ ಜನತೆ ದಯಮಾಡಿ ನೋಡಿ ನೋಡಿ, ಇದು ಕಲ್ಲು, ಸೇಮ್ ಕಲ್ಲೇ. ಇದನ್ನ ನಮ್ಮ Tumakuru road, Magadi road, Mysuru road, ಅದರಲ್ಲೂ ನಮ್ಮ ಸುಂಕದಕಟ್ಟೆ ಕಡೆ ಈಗ ಮಾರಾಟ ಮಾಡ್ತಿದ್ದಾರೆ. ಮಾಗಡಿ ರೋಡ್ ಅಲ್ಲಿ, ತುಮಕೂರು ರೋಡು, ಮೈಸೂರು ರೋಡ್ ಎಲ್ಲಾ ಕಡೆ ವ್ಯಾಪಾರ ಮಾಡ್ತಿದಾರಂತೆ.
ಆಲ್ರೆಡಿ ನಾವು ಫುಡ್ ಸೇಫ್ಟಿ ಆಫೀಸರ್ಗೆ ಕಂಪ್ಲೇಂಟ್ ಮಾಡಿ, ನಮ್ಮ ಹೇರೋಹಳ್ಳಿ ವಾರ್ಡ್ ಇನ್ಸ್ಪೆಕ್ಟರ್ಗೆ ಕಂಪ್ಲೇಂಟ್ ಅನ್ನ ಮಾಡಿ, ಆಲ್ರೆಡಿ ಪೊಲೀಸ್ ಸ್ಟೇಷನ್ ಇಂದ ಡಿಪಾರ್ಟ್ಮೆಂಟ್ ಅವರು ಬಂದಿದೆ, ವೆಹಿಕಲ್ ಅನ್ನ ಸೀಸ್ ಮಾಡಿ ತಗೊಂಡೋಗ್ತಿದ್ದಾರೆ. ದಯಮಾಡಿ ಆರೋಗ್ಯ ಜನಗಳಿಗೆ ಪ್ರತಿ ತುಂಬಾ ಮುಖ್ಯ ಆಗ್ತದೆ. ಈ ತರ ಏನೇನೋ ತಗೊಬಂದು ಮಣ್ಣು ಕಲ್ಲನ್ನೆಲ್ಲ ತಿನ್ನಿಸ್ತಾರೆ ಅಂದ್ರೆ ದಯಮಾಡಿ ಜನತೆ ಎಚ್ಚೆತ್ಕೋಬೇಕು. ಇದನ್ನೆಲ್ಲ ದಯಮಾಡಿ ಯಾರು ತಗೊಳ್ಬೇಡಿ. ದಯಮಾಡಿ ಯಾವ್ದಾವ್ದು ವಿಡಿಯೋ ನೋಡ್ತೀರಾ ದಯಮಾಡಿ ಈ ವಿಡಿಯೋನ ಶೇರ್ ಮಾಡಿ, ಜನಗಳಿಗೆ ಜಾಸ್ತಿ ತಲುಪ್ತೇ ಇದು. ಈ ತರ ಏನೇ ಒಂದು ಬಂದ್ರು ಕೂಡ ಅದ್ ಮಾಡಿ ಯಾರು ಕೂಡ ತಗೊಳ್ಬೇಡಿ. ಆಲ್ರೆಡಿ ಎಲ್ಲಾ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಆಗಿದೆ. ದೊಡ್ಡ ದೊಡ್ಡ ಆಫೀಸರ್ಗಳು ಸೀಸ್ ಮಾಡಿ ಅಂತ ಮಾಹಿತಿ ಕೊಟ್ಟಿದ್ದಾರೆ, ಸೀಸ್ ಮಾಡ್ತಿದ್ದಾರೆ. ಈ ಕಲ್ಲಿನ ಉಪ್ಪಿನ ಈ ಬಂಡೆ ಆಕಾರ ಏನಿದೆ, ಈ ತರ ಏನಾದ್ರು ನಿಮ್ಮ ಆಸುಪಾಸು ಹಳ್ಳಿ ಗ್ರಾಮಗಳಲ್ಲಿ ನಗರ ಪ್ರದೇಶಗಳಲ್ಲಿ ಏನಾದ್ರು ಬಂತು ಅಂದ್ರೆ ನಿಮ್ಮ ಸ್ಥಳೀಯ ಪ್ರಾಧಿಕಾರಗಳಲ್ಲಿ ಯಾರು ಆಫೀಸರ್ಗಳು ಅಂತ ಬರ್ತಾರೆ, ಅವ್ರಿಗೆ ದಯಮಾಡಿ ಕಂಪ್ಲೇಂಟ್ ಗಳನ್ನ ಮಾಡ್ಬಿಟ್ಟು ಸ್ಥಳೀಯ ಪ್ರಾಧಿಕಾರದಲ್ಲಿ ಏನ್ ಜೂರಿಸ್ಡಿಕ್ಷನ್ ಆಫೀಸ್ ಬರುತ್ತೆ, ಸ್ಟೇಷನ್ ಬರುತ್ತೆ, ಕಂಪ್ಲೇಂಟ್ ಮಾಡ್ಬಿಟ್ಟು ವೆಹಿಕಲ್ ಗಳನ್ನ ಸೀಸ್ ಮಾಡಿ ನಮ್ಮ ಕರ್ನಾಟಕದ ಜನತೆಯ ಯೋಗಕ್ಷೇಮ ಕಾಪಾಡ್ಕೊಳ್ಳೋದಕ್ಕೆ ನಾವು ಮುಂದಾಗಬೇಕು ಅಂತ ಕೇಳ್ಕೊಂತ ನನ್ ಮಾತು ಮುಗಿಸ್ತೀನಿ ಸ್ನೇಹಿತರೆ.